Audio Jungle.
Gangavathi ನಗರದ ಚಲುವಾದಿ ಓಣಿಯಲ್ಲಿರುವ ಬಸವಣ್ಣ ಗುಡಿಯ ಆವರಣದಲ್ಲಿ ಹಿರೇ ಜಂತಕಲ್ನ ಸರ್ಕಾರಿ ಪ್ರೌಢಶಾಲೆಯ ವತಿಯಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸುಧಾರಣೆಗಾಗಿ ಮತ್ತು ಸಮುದಾಯ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ನಗರಸಭೆ ಸದಸ್ಯರಾದ ಶ್ರೀಮತಿ ಹುಲಿಗೆಮ್ಮ ಕಿರಿಕಿರಿರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಕಾಂಗ್ರೆಸ್ ಯುವ ಮುಖಂಡರಾದ ಪರಶುರಾಮ್ ಕಿರಿಕಿರಿರವರು ಶಾಲೆಯ ಮುಖ್ಯೋಪಾಧ್ಯಾಯರಾದ ವಿವಿ ಗೊಂಡಬಾಳರವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು.
ಉದ್ದೇಶ ವಿದ್ಯಾರ್ಥಿ ಮತ್ತು ಪಾಲಕರೊಂದಿಗೆ ಸಮಾಲೋಚನೆ ಮಾಡುವಂತಹ ಒಂದು ಕಾರ್ಯಕ್ರಮವಾಗಿದೆ.
ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವಂತಹ ಒಂದು ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ, ಈ ಒಂದು ಬಸವಣ್ಣ ಗುಡಿಯಲ್ಲಿ ನಾವು ಹಮ್ಮಿಕೊಳ್ಳಲಿಕ್ಕೆ ಕಾರಣ, ಇಲ್ಲಿ ಅಕ್ಕಪಕ್ಕ ಓಣಿಯಲ್ಲಿರುವಂತಹ ಚಲವಾದಿ ಓಣಿ, ಹಿರೇಜಂತಕಲ್ ಭಾಗದ ವಿದ್ಯಾರ್ಥಿಗಳ ಸಂಖ್ಯೆ ಬಹಳಷ್ಟು ಇರೋದರಿಂದ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯನ್ನು ಕುರಿತು ಪಾಲಕರೊಂದಿಗೆ ಸಮಾಲೋಚನೆ ಮಾಡುವಂತಹ ಒಂದು ಕಾರ್ಯಕ್ರಮವಾಗಿದೆ. ಇಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಒಂದು ಉತ್ತಮ ಫಲಿತಾಂಶಕ್ಕಾಗಿ ಪಾಲಕರು ಸಹ ನಮ್ಮ ಜೊತೆಗೆ ಕೈ ಜೋಡಿಸಬೇಕು. ಆಗ ಮಾತ್ರ ಫಲಿತಾಂಶ ಬರಲಿಕ್ಕೆ ಸಾಧ್ಯ ಎನ್ನುವ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಯಶಸ್ಸಿನ ಕೇಂದ್ರಬಿಂದು ಇರುವಂತಹ ಪಾಲಕರೇ ಪ್ರಮುಖರು. ಈ ಕಾರಣಕ್ಕಾಗಿ ಎಲ್ಲಾ ಪಾಲಕರು ತಮ್ಮ ಮಕ್ಕಳಿಗೆ ಓದಿನ ಕಡೆ ಹೆಚ್ಚು ಒಲವನ್ನು ತೋರಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಇಂದಿನ ದಿನಮಾನಗಳಲ್ಲಿ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯಾರ್ಥಿ ಬೆಳೆದು ಮುಂದಿನ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಬೇಕಪ್ಪ ಅಂತಂದ್ರೆ ಎಸ್ ಎಸ್ ಎಲ್ ಸಿ ಭದ್ರ ಬುನಾದಿಯಾಗಿದೆ. ಈ ಒಂದು ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದಾಗ ಮಾತ್ರ ಅವನು ಮುಂದಿನ ದಿನಮಾನಗಳಲ್ಲಿ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಈ ಒಂದು ಕಾರಣಕ್ಕಾಗಿ ಈ ಒಂದು ಭಾಗದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಪಾಲಕರಿಗೂ ಒಂದು ಸಂದೇಶವನ್ನು ಮುಟ್ಟಿಸುವಂತಹ ಕಾರ್ಯಕ್ರಮವಾಗಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಮತ್ತು ಎಂಟು ಮತ್ತು ಒಂಬತ್ತನೇ ತರಗತಿಗಳಲ್ಲಿ ಓದುವ ಹವ್ಯಾಸವನ್ನು ಬೆಳೆಸುವ ದೃಷ್ಟಿಕೋನದಿಂದ ಇವತ್ತಿನ ದಿನ ನಾವು ಈ ಬಸವಣ್ಣ ದೇವರ ದೇವಸ್ಥಾನದ ಹತ್ತಿರ ಸಮುದಾಯ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಪ್ರಮುಖ ಉದ್ದೇಶ ಏನಂದ್ರೆ, ಸಮುದಾಯದಲ್ಲಿ ಇರ್ತಕ್ಕಂತಹ ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿಯನ್ನ ತಡೆಯೋದ್ರ ಜೊತೆಗೆ ಮಕ್ಕಳು ಅನಿಯಮಿತವಾಗಿ ಗೈರ್ಹಾಜರಾಗ್ತಿದ್ದಾರೆ ಮತ್ತು ಶಾಲೆಯನ್ನ ಬಿಟ್ಟು ಕೂಲಿ ಕೆಲಸಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗೋದನ್ನ ತಡೆಯೋದು ನಮ್ಮ ಪ್ರಮುಖವಾದಂತಹ ಉದ್ದೇಶ. ಇಲ್ಲಿ ನಾವು ಮಕ್ಕಳಿಗೆ ಬಹುಮಾನದ ರೂಪದಲ್ಲಿ ಪ್ರತಿ ಪರೀಕ್ಷೆಗಳಲ್ಲಿ ಕೂಡ ಟಾಪ್ ಟೆನ್ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಬಹುಮಾನಗಳನ್ನ ನೀಡತಕ್ಕಂಥ ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಮತ್ತು ಶಾಲಾ ಮಟ್ಟದ ಪರೀಕ್ಷೆಗಳಲ್ಲಿ ವಿಜೇತರಾದಂತಹ ಮಕ್ಕಳಿಗೆ, ಟಾಪ್ ಟೆನ್ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡಿದ್ದೇವೆ. ಇವತ್ತು ಕೂಡ ನಾವಿಲ್ಲಿ ಕಳೆದ ವಾರ ನಡೆದಿರ್ತಕ್ಕಂಥ ಜಿಲ್ಲಾ ಮಟ್ಟದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಯನ್ನ ಮಾಡಿರ್ತಕ್ಕಂಥ ಮೊದಲ ಹತ್ತು ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಇವತ್ತು ನೀಡ್ತಾ ಇದ್ದೇವೆ ನಾವು. ಅದರ ಜೊತೆಗೆ ಮಕ್ಕಳಿಗೆ ಓದಲಿಕ್ಕೆ ಉಚಿತವಾದಂತಹ ಟೈಮ್ ಟೇಬಲ್ ಅನ್ನ ಮತ್ತು ಉಚಿತವಾದಂತಹ ಪಾಸಿಂಗ್ ಪ್ಯಾಕೇಜ್ ಗಳನ್ನ ಕೂಡ ನೀಡ್ತಾ ಇದ್ದೀವಿ. ಅದರ ಜೊತೆಗೆ ಪ್ರೋತ್ಸಾಹಕವಾಗಿ ಪ್ರತಿ ವಿಷಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆಯಾ ವಿಷಯ ಶಿಕ್ಷಕರು ಪ್ರತಿ ವಿದ್ಯಾರ್ಥಿಗೆ ಪ್ರಥಮ ಬಹುಮಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಒಂದು ಸಾವಿರ ರೂಪಾಯಿ ಬಹುಮಾನವನ್ನ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಐನೂರು ರೂಪಾಯಿ ಬಹುಮಾನವನ್ನು ಪ್ರೋತ್ಸಾಹಕವಾಗಿ ನೀಡ್ತಾ ಇದ್ದೀವಿ. ಅದೇ ರೀತಿ ಶಾಲಾಗೆ ಪ್ರಥಮ ಸ್ಥಾನವನ್ನು ಪಡೆದಿರತಕ್ಕಂಥ ವಿದ್ಯಾರ್ಥಿಗೆ ನಾನು ಕೂಡ ಒಂದು ಸಾವಿರದ ಒಂದು ರೂಪಾಯಿ ಬಹುಮಾನವನ್ನು ನೀಡ್ತಾ ಇದ್ದೀವಿ. ಈ ರೀತಿ ಹಲವಾರು ಪ್ರೋತ್ಸಾಹಕ ಬಹುಮಾನಗಳನ್ನ ನೀಡಿ ಇಲ್ಲಿರ್ತಕ್ಕಂಥ ಬಹುತೇಕ ಮಕ್ಕಳು ಕೂಲಿ ಕಾರ್ಮಿಕರ ಮಕ್ಕಳಾಗಿರೋದ್ರಿಂದ ಮತ್ತು ಅವರು ಅನಕ್ಷರಸ್ಥರಾಗಿರೋದ್ರಿಂದ ಪಾಲಕರ ಸಭೆಯನ್ನ ಕರೆದಾಗ ಪಾಲಕರ ಒಂದು ಭಾಗವಹಿಸುವಿಕೆ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಇದ್ದುದರಿಂದ ನಾನೇ ಇವತ್ತು ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರನ್ನ ಕರ್ಕೊಂಡು ಈ ಸಮುದಾಯದ ಕಡೆ ನಾವು ಬಂದಿದ್ವಿ. ಇಡೀ ಶಾಲೆಯನ್ನೇ ನಮ್ಮ ಸಮುದಾಯದ ಕಡೆಗೆ ತಗೊಂಡು ಬಂದು ಇಲ್ಲಿ ಸಮುದಾಯದಲ್ಲಿ ಜಾಗೃತಿಯನ್ನ ಮೂಡಿಸೋದ್ರ ಜೊತೆಗೆ ತಮ್ಮ ಮಕ್ಕಳ ಶಿಕ್ಷಣದ ಕಡೆಗೆ ಹೆಚ್ಚಿನ ಗಮನವನ್ನು ಪಾಲಕರು ನೀಡಬೇಕಂತಂದು ಇವತ್ತು ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಜನಪ್ರತಿನಿಧಿಗಳನ್ನ, ಹಳೆಯ ವಿದ್ಯಾರ್ಥಿಗಳನ್ನ, ನಮ್ಮ ಎಸ್ ಡಿ ಎಂ ಸಿ ಸದ ಅಧ್ಯಕ್ಷರನ್ನ, ಸದಸ್ಯರನ್ನ ಮತ್ತು ಹಳೆಯ ವಿದ್ಯಾರ್ಥಿಗಳನ್ನ ಎಲ್ಲರನ್ನೂ ನಾವಿಲ್ಲಿ ಆಹ್ವಾನ ಮಾಡಿದ್ದೀವಿ. ಎಲ್ಲ ಒಂದು ಪಾಲಕರಿಂದ ಉತ್ತಮವಾದಂತಹ ಪ್ರತಿಕ್ರಿಯೆ ಬಂದಿದೆ. ಇಲ್ಲಿ ಒಟ್ಟಿನಲ್ಲಿ ಒಂದು ಕುಟುಂಬದ ಗುಣಮಟ್ಟ ಸುಧಾರಣೆ ಆಗ್ಬೇಕಾಯ್ತಂದ್ರೆ ಆ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳು ಉತ್ತಮ ಶಿಕ್ಷಣವನ್ನ ಪಡೆದಾಗ ಮಾತ್ರ ಏನಾಗುತ್ತೆ ಅಂದ್ರೆ ಆ ಕುಟುಂಬ ಉತ್ತಮವಾದಂತ ಕುಟುಂಬ ಆಗಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಸರ್ಕಾರದ ಸಾಕಷ್ಟು ಯೋಜನೆಗಳದಾವು. ಇವತ್ತು ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ಇರ್ಬೋದು, ಸಮವಸ್ತ್ರ ಇರ್ಬೋದು, ಶೂ ಸಾಕ್ಸ್ ಇರ್ಬೋದು, ಆ ಬಿಸಿ ಊಟ ಇರ್ಬೋದು, ಮತ್ತು ಇತ್ತೀಚೆಗೆ ನೀಡತಕ್ಕಂಥ ಪಠ್ಯ ಏನು ಪೂರಕ ಪೌಷ್ಟಿಕ ಆಹಾರ ಆಗಿರ್ತಕ್ಕಂಥ ಮೊಟ್ಟೆ ಮತ್ತು ಬಾಳೆಹಣ್ಣಾಗಿರ್ಬೋದು, ಇವನ್ನೆಲ್ಲವನ್ನ ಸದುಪಯೋಗ ಮಾಡಿಕೊಂಡು ಮಕ್ಕಳು ಒಳ್ಳೆಯ ಸಾಧನೆಯನ್ನ ಮಾಡಿದಾಗ ಏನಾಗುತ್ತೆ ಅಂದ್ರೆ ಸರ್ಕಾರದ ಯೋಜನೆಗಳಿಗೆ ಕೂಡ ಅರ್ಥ ಬರುತ್ತೆ. ಇನ್ನು ನಮ್ಮ ಶಾಲೆಯಲ್ಲಿ ಪ್ರತಿದಿನ ನಾವು ಬೆಳಗಿನ ಅವಧಿಯಲ್ಲಿ ಒಂಬತ್ತರಿಂದ ಒಂಬತ್ತು ನಲವತ್ತೈದರವರೆಗಿನ ವಿಶೇಷ ತರಗತಿಗಳನ್ನ ಮತ್ತು ಸಾಯಂಕಾಲ ನಾಲ್ಕೂವರೆಯಿಂದ ಐದೂವರೆವರೆಗಿನ ಗುಂಪು ಅಧ್ಯಯನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ವಿ. ಮತ್ತು ಪ್ರತಿ ಶನಿವಾರ ಪೂರ್ಣಾವಧಿಗೆ ಶಾಲೆಯನ್ನ ನಡೆಸ್ತಾ ಇದ್ವಿ. ಪ್ರತಿ ರವಿವಾರ ಜನವರಿಯಿಂದ ಮಾರ್ಚ್ ಅಂತ್ಯದವರೆಗೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಪ್ರತಿ ರವಿವಾರ ವಿಶೇಷ ಶಿಕ್ಷಕರನ್ನ ನಿಯೋಜನೆ ಮಾಡಿ ತರಗತಿಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಬೇಸಿಗೆ ಅಕ್ಟೋಬರ್ ರಜೆಯಲ್ಲಿ ಕೂಡ ನಾವು ಆ ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಶೇಷ ತರಗತಿಗಳನ್ನ ಆಯೋಜನೆ ಮಾಡಿದ್ದೀವಿ. ಇಷ್ಟೆಲ್ಲ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದುದು ಈ ಎಲ್ಲ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗಾಗಿ. ಇದಕ್ಕೆ ಕಾರ್ಯ ಕೈಗೂಡಬೇಕಾಯ್ತು ಅಂದ್ರೆ ಇಲ್ಲಿರ್ತಕ್ಕಂಥ ಮಕ್ಕಳು ಉನ್ನತ ವ್ಯಾಸಂಗವನ್ನ ಮಾಡಬೇಕು. ಯಾಕಂದ್ರೆ ಒಂದು ಶಿಕ್ಷಣ ಪ್ರಕ್ರಿಯೆ ಯಶಸ್ವಿ ಆಗಬೇಕಾಯ್ತು ಅಂದ್ರೆ ಅದು ಒಂದು ತ್ರಿಮುಖ ಕ್ರಿಯೆ ಅಂತ ಹೇಳ್ತೀವಿ. ಅಲ್ಲಿ ಬಾಲಕ, ಪಾಲಕ ಮತ್ತು ಶಿಕ್ಷಕ ಅಂತ ಹೇಳ್ತೀವಿ. ಈ ಮೂರು ನಡುವೆ ಒಂದು ಒಳ್ಳೆ ಕೋಆರ್ಡಿನೇಷನ್ ಇದ್ದಾಗ ಏನಾಗುತ್ತೆ ಅಂದ್ರೆ ಒಳ್ಳೆ ರೀತಿಯ ಪ್ರತಿಫಲವನ್ನು ನಾವು ನಿರೀಕ್ಷೆ ಮಾಡಬಹುದು. ಯಾವುದೋ ಒಂದು ಕೊಂಡಿ ತನ್ನ ಕೆಲಸವನ್ನು ಸರಿಯಾಗಿ ಮಾಡಲಿಲ್ಲ ಅಂದ್ರೂ ಕೂಡ ಮಗುವಿನ ಶಿಕ್ಷಣ ಪ್ರಕ್ರಿಯೆ ಹಾಳಾಗಿ ಹೋಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ನಾವೇನು ಶಾಲೆಯಲ್ಲಿ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದೀವಿ, ಮನೆಗೆ ಬಂದ ನಂತರ ಮಕ್ಕಳು ಓದ್ತಾರೋ ಇಲ್ಲ ಅನ್ನೋದನ್ನ ನೋಡ್ಲಿಕ್ಕೆ, ಅದನ್ನ ಈ ಪರೀಕ್ಷಾ ಸಮಯದಲ್ಲಿ ಪಾಲಕರು ಅದ್ರ ಕಡೆ ಗಮನ ಕೊಡಬೇಕನ್ನೋ ನಿಟ್ಟಿನಲ್ಲಿ ಏನ್ ಮಾಡಿದೀವಿ ಅಂದ್ರೆ ಸಮುದಾಯದಲ್ಲಿ ಒಂದು ಜಾಗೃತಿಯನ್ನ ಮೂಡಿಸೋದ್ರ ಜೊತೆಗೆ ಸಾಮಾಜಿಕ ಪಿಡುಗುಗಳಾಗಿರ್ತಕ್ಕಂಥ ಬಾಲ್ಯ ವಿವಾಹ ಆಗಿರ್ಬೋದು, ಬಾಲಕಾರ್ಮಿಕ ಪದ್ಧತಿ ಆಗಿರ್ಬೋದು, ಇದನ್ನು ಬಗ್ಗೆ ಕೂಡ ಇಲ್ಲಿರ್ತಕ್ಕಂಥ ಸಾರ್ವಜನಿಕರಲ್ಲಿ ಒಂದು ಪ್ರಜ್ಞೆಯನ್ನ ಮೂಡಿಸಿ ಮಕ್ಕಳನ್ನ ಒಂದು ಮುಖ್ಯವಾಹಿನಿಗೆ ತರೋದ್ರ ಜೊತೆಗೆ ಎಸ್ ಎಲ್ ಸಿ ಓದ್ತಕ್ಕಂಥ ಮಕ್ಕಳು ಉನ್ನತ ಫಲಿತಾಂಶವನ್ನ ಪಡೀಲಿ. ಅದೇ ರೀತಿ ಎಂಟು ಮತ್ತು ಒಂಬತ್ತನೇ ತರಗತಿ ಮಕ್ಕಳಿಗೆ ಕೂಡ ಆ, ಆ, ಏನು ಹತ್ತನೇ ತರಗತಿ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಕಾರ್ಯಚಟುವಟಿಕೆಗಳನ್ನು ನಾವು ಎಂಟು ಮತ್ತು ಒಂಬತ್ತನೇ ತರಗತಿಯಿಂದನೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಒಮ್ಮಿಗ್ಲೇ ಮಗು ಹತ್ತನೇ ತರಗತಿಗೆ ಬಂದ ನಂತರ ಸಾಧನೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹತ್ತನೇ ತರಗತಿ ಪಾಸ್ ಆಗಲಿಕ್ಕೆ ಎಂಟನೇ ತರಗತಿ ಏಣಿ ಅಂತಂದು ಭಾವಿಸಿಕೊಂಡು ಎಂಟು ಮತ್ತು ಒಂಬತ್ತನೇ ತರಗತಿಯಿಂದನೇ ಒಂದು ಒಳ್ಳೆ ಗುಣಾತ್ಮಕ ಶಿಕ್ಷಣವನ್ನು ನಮ್ಮ ಶಾಲೆಯಲ್ಲಿ ನನ್ನನ್ನು ಒಳಗೊಂಡಂತೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ನೀಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾದಂತಹ ವಾತಾವರಣವನ್ನು ಕೂಡ ನಾವು ನಮ್ಮ ಶಾಲೆಯಲ್ಲಿ ನಿರ್ಮಾಣ ಮಾಡಿದ್ದೀವಿ. ಅದ್ರ ಬಗ್ಗೆ ಈಗಾಗಲೇ ಇಲ್ಲಿ ಪಾಲಕರು ಮತ್ತು ಎಸ್ ಡಿ ಎಂ ಸಿ ಅವರು ನಮಗೆ ಉತ್ತಮವಾದಂತಹ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಜನಪ್ರತಿನಿಧಿಗಳು ಕೂಡ ನಮಗೆ ಒಳ್ಳೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಸಮುದಾಯದಲ್ಲಿ ಬಂದು ಆ ಒಂದು ಪಾಲಕರಲ್ಲಿ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಅನ್ನ ಮೂಡಿಸಬೇಕು. ಯಾಕಂದ್ರೆ ಇನ್ನೂ ಒಂದು ತಿಂಗಳು ಮಾತ್ರ ಉಳಿತು ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಮತ್ತು ಎಂಟು ಒಂಬತ್ತನೇ ತರಗತಿ ಪರೀಕ್ಷೆಗಳು. ಈ ರಜಾ ಈ ಒಂದು ಪರೀಕ್ಷೆ ಅವಧಿಯಲ್ಲಿ ಪಾಲಕರು ತಮ್ಮ ಮಕ್ಕಳ ಕಡೆ ವಿಶೇಷವಾದಂತಹ ಗಮನವನ್ನು ಹರಿಸಿದ್ರು ಅಂದ್ರೆ ನಾವು ಮಾಡ್ತಕ್ಕಂಥ ಪ್ರಯತ್ನಗಳಿಗೆ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ ಅನ್ನತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಈ ಬಸವಣ್ಣ ದೇವರ ದೇವಸ್ಥಾನ ಅಥವಾ ಚಲವಾದಿ ಓಣಿಯಲ್ಲಿ ಬಂದು ಒಂದು ಸಮುದಾಯ ಜಾಗೃತಿ ಅಂತಕ್ಕಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕಳೆದ ಸಾಲಿನಲ್ಲಿ ಕೂಡ ಈ ರೀತಿ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಆ ಪಾಲಕರಿಂದ ಒಂದು ಒಳ್ಳೆ ಪ್ರತಿಕ್ರಿಯೆ ಬಂತು. ಅದರ ಮುಂದುವರಿದ ಭಾಗವಾಗಿ ಇವತ್ತು ಇಲ್ಲಿ ಮಾಡಿದ್ವಿ. ಮತ್ತು ಮುಂದಿನ ವಾರ ನಾವು ವಿರುಪಾಪುರ ತಾಂಡದಲ್ಲಿ ಕೂಡ ಇದೇ ಕಾರ್ಯಕ್ರಮವನ್ನು ಆ ಭಾಗದಲ್ಲಿ ಬರ್ತಕ್ಕಂಥ ಮಕ್ಕಳನ್ನ ಉದ್ದೇಶಿಸಿ ಆ ಭಾಗದಲ್ಲಿರ್ತಕ್ಕಂಥ ಪಾಲಕರಲ್ಲಿ ಕೂಡ ಒಂದು ಸಮುದಾಯ ಜಾಗೃತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ, ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಈ ಭಾಗದ ಎಲ್ಲ ಜನಪ್ರತಿನಿಧಿಗಳಿಗೆ, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಹಳೆಯ ವಿದ್ಯಾರ್ಥಿಗಳಿಗೆ, ಆ, ಶಿಕ್ಷಣ ಪ್ರೇಮಿಗಳಿಗೆ ಮತ್ತು ಪಾಲಕರಿಗೆ, ಇಲ್ಲಿರ್ತಕ್ಕಂಥ ತಾಯಂದಿರಿಗೆ ನಾನು ಇಲಾಖೆ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್ ಮೇಡಮ್ನವರು ಅವ್ರು ಯಾಕೆ ಕಷ್ಟ ಪಡ್ತಾರ? ನಮ್ಮ ಶಾಲೆ ಮಕ್ಕಳು, ನಮ್ಮ ವಾಡಿನ ಮಕ್ಕಳು ನಮ್ ಚೆನ್ನಾಗಿ ಓದ್ಲಿ ಬರೀಲಿ ಅಂತ ಅವ್ರು ಯಾಕೆ ಅಂತಾರ? ನೀವೇ ಏನಿಲ್ಲ, ತಂದೆ ತಾಯಿಗಳು ಎಲ್ಲಾರು ಅದಿರಲ್ಲ, ತಂದೆ ತಂದೆ ತಾಯಿಗಳು ಶಾಲೆ ಬಿಡ್ಬೇಡ್ರಿ, ಶಾಲೆಗೆ ಹೋಗ್ರಿ ನೀವು. ಇನ್ನೊಂದು ಒಂದೊಂದು ತಿಂಗಳ ಶಾಲೆ ಅಷ್ಟ್ರಾಗ ಓದ್ಕೋಬೇಕು, ಬರ್ಕೋಬೇಕು ಚೆನ್ನಾಗಿ. ಇವ್ರು ನಿಮ್ ತಂದೆ ತಾಯಿ ಆಗಲಿ, ಅಣ್ಣರಾಗಲಿ, ಅಕ್ಕನಾರಾಗಲಿ, ಅವ್ರ ತಂದೆ ತಾಯಿ ಹೇಳ್ದಂಗ ಕೇಳ್ಬೇಕು, ಅಣ್ಣರ ಅಕ್ಕ ಹೇಳ್ದಂಗ ಕೇಳ್ಬೇಕು, ಸರ್ ಹೇಳ್ದಂಗ ಕೇಳ್ಬೇಕು, ಮೇಡಮ್ ಅವ್ರ ಹೇಳ್ದಂಗ ಕೇಳ್ಬೇಕು. ಅವ್ರು ಯಾಕೆ ಕೇಳ್ತಾರೆ ನಿಮ್ಗೆ ಆಗಲೆಲ್ಲ? ನಿಮ್ ತಂದೆ ತಾಯಿ ಸ್ವಲ್ಪ ಕೇಳ್ತಾರೆ, ಹೋಗ್ಬಿಡ್ತಾರಲ್ಲ. ಅವ್ರು ಯಾಕೆ ಕೇಳ್ತಾರೆ ಆಗಲೆಲ್ಲ? ನಮ್ಮ ಮಾಡಿದ ಮಕ್ಕಳು, ನಮ್ಮ ಶಾಲೆ ಮಕ್ಕಳು ಚೆನ್ನಾಗಿರ್ಲಿ, ನಮ್ದು ಇದೇ ಕೆಲಸ ನಮ್ದು ಅಂತಂದು ಅವ್ರು ಯಾಕೆ ಕೇಳ್ತಾರ? ನೀವೇನೆಲ್ಲ ಶಾಲೆ ಮಕ್ಕಳ ಶಾಲೆ ಮಾತ್ರ ಯಾರು ಬಿಡಕ್ ಹೋಗ್ಬೇಡ್ರಿ. ಅಲ್ಲಿ ಎಲ್ಲರಿಗೂ ಹೇಳೋದ್ ನಾನು, ಶಾಲೆ ಮಾತ್ರ ಯಾರು ಬಿಡಕ್ ಹೋಗ್ಬೇಡ್ರಿ. ನಾನು ಇವತ್ತು ಶಾಲೆ ಕೊಟ್ಟಿದ್ದೆ ನಾನು. ನಮ್ಮ ಮಗ ಏನಂದ, ಇಲ್ಲಮ್ಮ ಇವತ್ತು ಇಲ್ಲೇ ಬರ್ತಾರ ಹೋಗೋಣ ಅಂತ ಅಂದ. ಇಲ್ಲಿ ಇಲ್ಲೇ ಹೇಳಕತ್ತೀನಿ ನಾನು. ನೀವು ನಾನು ಬರ್ತಿಲ್ಲ, ತಿಂಗಳಿಗೆ ನಾನು ಬರ್ತಿಲ್ಲ. ನಾನು ಯಾಕೆ ಬರ್ತೀನಿ? ನಮ್ಮ ಮಾಡಿದ ಮಕ್ಕಳು ಚೆನ್ನಾಗಿ ಓದ್ಲಿ, ಚೆನ್ನಾಗಿ ಬರೀಲಿ ಅಂತ ಯಾಕೆ ಬರ್ತಾರ? ಅದ್ರಾಗ ಹೆಣ್ಣಾಗ್ಲಿ ಗಂಡಾಗ್ಲಿ ಗುದ್ದಾಡ್ಬಾರ್ದು ನೀವು ಚೆನ್ನಾಗಿ. ಏನಮ್ಮ, ಅಣ್ಣ ಅಕ್ಕ ಹೇಳ್ದಂಗ, ತಂದೆ ತಾಯಿ ಹೇಳ್ದಂಗ ನೀವು ಚೆನ್ನಾಗಿ ಓದ್ಬೇಕು, ಬರಿಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ನಮನಗಳು. ನಮ್ಮ ಈ ಹಿಂದೆ ಈ ಹಿಂದೆ ಹೇಳಿದ ಮಾತು ಈಗ ನನಗೆ ಜಾಸ್ತಿ ಬರ್ತದೆ. "Student life is a golden life" ಅಂತ ಆ, ನಮ್ಮ ಆ, ಗುರು ಹಿರಿಯರು ಮತ್ತು ನಮ್ಮ ಉಪಾಧ್ಯಾಯರು ಹೇಳ್ತಿದ್ರು. ಈಗಾಗಲೇ ನಮಗೆ ವಯಸ್ಸಾಗಿದೆ, ಈಗ ನಮಗೆ ಗೋಲ್ಡನ್ ಲೈಫ್ ಬರಂಗಿಲ್ಲ.
ಅದರ ಸಲುವಾಗಿ ಈಗಿರ್ತಕ್ಕಂಥ ನಿಮ್ಮ ವಯಸ್ಸಿನ ಸದುಪಯೋಗವನ್ನು ಪ- ಸದುಪಯೋಗವನ್ನು ಬಳಸಿಕೊಂಡು ಗೋಲ್ಡನ್ ಲೈಫ್ ಎನ್ನುವ ಶಬ್ದವನ್ನು ತಮ್ಮ ಬಾಳಿನಲ್ಲಿ ಅರ್ಥೈಸಿಕೊಂಡು ಮತ್ತು ತಮ್ಮ ಪ- ಫಲಿತಾಂಶವನ್ನು ಚೆನ್ನಾಗಿ ಬಂದು ಪಾಸಾಗಿ ನ- ಮತ್ತು ನಮ್ಮ ಊರಿಗೆ ಕೀರ್ತಿ ತರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಈ ಭಾಗದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು, ಸಮಾ ಸಮಾಜದ ವಿದ್ಯಾರ್ಥಿಗಳು ಪ್ರೌಢಶಾಲೆಯಲ್ಲಿ ಓದುತ್ತಾ ಇರುವುದರಿಂದ ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇರೋದ್ರಿಂದ ಮತ್ತು ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು ಮುಂದಿನ ವಿದ್ಯಾಭ್ಯಾಸಕ್ಕೆ ಯಾವ ರೀತಿಯಾಗಿ ತೇರ್ಗಡೆ ಆಗಬೇಕು ಮತ್ತು ಪಾಲಕರು ಇದರಲ್ಲಿ ಪಾತ್ರ ಏನು ಅನ್ನೋದ್ರ ಬಗ್ಗೆ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜಿಸಿರೋದು. ಇವತ್ತು ಉದ್ಘಾಟನೆ ಮಾಡಿದ ಒಂದು ಗಿಡಕ್ಕೆ ನೀರು ಹಾಕಿರೋದು ಲಿಂಬೆ ಹಣ್ಣಿನ ಗಿಡ. ಲಿಂಬೆ ಹಣ್ಣಿನ ಗಿಡ ಶರ್ಬತ್ತು ಮಾಡ್ಕೊಂಡು ಕುಡಿದ್ರೆ ಆರೋಗ್ಯ ತಂಪಾಗಿರುತ್ತೆ ಮತ್ತು ಊಟ ಮಾಡಿದ ಮೇಲೆ ಸೋಡಾ ಹಾಕೊಂಡು ಕುಡಿದು ಕೂಡ ಏನು ಹಸಿವು ಮೀರುತ್ತೆ. ಅದ್ರ ಜೊತೆಗೆ ಊಟದ ಜೊತೆಗೆ ಲಿಂಬೆಹಣ್ಣು ಚಟ್ನಿ ಹಾಕೊಂಡು ತಿಂದ್ರು ಕೂಡ ಇನ್ನೊಂದ್ ಸ್ವಲ್ಪ ಊಟ ಕೂಡ ಹೆಚ್ಚಿಗೆ ಆಗುತ್ತೆ. ಆ ರೀತಿಯಾಗಿ ಇಲ್ಲಿರುವಂತ ಎಲ್ಲ ಶಿಕ್ಷಕರು, ಗಣ್ಬಾಳ್ ಸರ್ ಅವರು ಇವತ್ತು ಪ್ರಿನ್ಸಿಪಾಲ್ ಅಷ್ಟೇ ಅಲ್ಲ, ಅವರು ಅವ್ರು ಕೊಟ್ಟಂತ ತರಬೇತಿಗಳಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನೌಕರಿಯಲ್ಲಿದ್ದಾರೆ. ಇವತ್ತಿಗೂ ನಿಮಗೆ ಗೊತ್ತಿರ್ಬೋದು, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿ ಗಂಗಾವತಿಗೆ ಏನಾದ್ರೂ ಬಂದ್ರೆ ಅವರ ಆಶೀರ್ವಾದ ಅಥವಾ ಅವರ ಮಾತುಗಳನ್ನ ಕೇಳಲಾರ್ದೇ ಮುಂದಕ್ಕೆ ಹೋಗ್ಲಾರ್ದಂತ ಒಬ್ಬ ವ್ಯಕ್ತಿ ಇವತ್ತು ಕೂಡ ಬರ್ತಾ ಇದ್ದಾರೆ. ಇಂಥ ಒಂದು ಶಾಲೆಗೆ ಇಂಥ ಮುಖ್ಯೋಪಾಧ್ಯಾಯರು ಮತ್ತು ಇವರ ಎಲ್ಲ ಟೀಚರ್ಸ್ ಮುಖ್ಯೋಪಾಧ್ಯಾಯರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ಶನಿವಾರ ಸಹಿತ ಭಾನುವಾರ ಸಹಿತ ಕ್ಲಾಸ್ಗಳನ್ನ ಈ ಶಾಲೆಯಲ್ಲಿ ನೆರವೇರಿಸ್ತಾ ಇದ್ದಾರೆ. ಯಾಕೆ ಗೊತ್ತಾ? ಈ ಶಾಲೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಬಡ ಜನರ ಮಕ್ಕಳು ಇದ್ದಾರೆ. ಅವ್ರಿಗೆ ಸಮಯ ಮನೆಯಲ್ಲಿ ಓದಕ್ಕಾಗಲ್ಲ. ಹಾಗಾಗಿ ಕ್ಲಾಸ್ಗಳನ್ನ ಹಾಕಿ ಅವ್ರನ್ನ ಶಾಲೆಯಲ್ಲಿ ಕರ್ಸ್ಕೊಂಡು ಪಾಠ ಮಾಡೋಣ ಅಂತೇಳಿ ನಿಮಗೆ ಟೀಚರ್ಸು ಅವರ ಅವಧಿ ಮೀರಿ ತಮ್ಮ ಮಕ್ಕಳ ಜೊತೆ ಅವರ ಮನೆಯವ್ರ ಪತಿಯವ್ರ ಜೊತೆಗೆ ಬಿಟ್ಟು ನಿಮ್ಮೆಲ್ಲರ ಜೊತೆ ಸಮಯವನ್ನು ಕಳೀತಾ ಇದ್ದಾರೆ. ಇವತ್ತು ನಿಮ್ಮ ತಂದೆ ತಾಯಿನ ನೀವು ಕರ್ಕೊಂಬರೋದಕ್ಕೆ ಎಷ್ಟು ಒದ್ದಾಡ್ತಾ ಇದ್ರಿ ಹೇಳೋಣ ಈ ಕಾರ್ಯಕ್ರಮಕ್ಕೆ. ಏಳು ಗಂಟೆ ಆದ್ರೂ ಕೂಡ ಅವ್ರು ಇವತ್ತು ನಿಮ್ ಜೊತೆಗೆ ಇದಾರೆ ಇಲ್ಲ? ಇಲ್ಲಿ ಎಷ್ಟು ಜನ ನೀವು ಕರ್ಕೊಂಡ್ ಬಂದಿದ್ರ ನಿಮ್ ತಂದೆ ತಾಯಿನ? ಯಾವ ಕಾರ್ಯಕ್ರಮಕ್ಕಾದ್ರೂ ಕೂಡ ನಿಮ್ ತಂದೆ ತಾಯಿ ಕರ್ಕೊಂಡ್ ಬಂದಿದ್ರ? ಒಂದು ಸ್ಕಾಲರ್ಶಿಪ್ ಕೊಡ್ಬೇಕಾದ್ರೆ ತಂದೆಗಾಗ್ಲಿ ತಾಯಿನಾಗ್ಲಿ ಕರ್ಕೊಂಡ್ ಬರ್ತೀರಿ ಏನಾದ್ರು ಸೈನ್ ಮಾಡ್ಬೇಕಾದ್ರೆ.
ಇವತ್ತು ನಿಮಗೆ ಶಾಲೆಯಲ್ಲಿ ಪಾಠ ಮಾಡ್ತಾರೆ, ನಿಮಗೆ ಜ್ಞಾನ ಆಗುತ್ತೆ. ಬಟ್ ನಿಮಗೆ ಸಮಯವನ್ನ ಏನು ಕಡಿಮೆ ಮಾಡಿ, ಮನೆಯಲ್ಲಿ ಕೆಲಸವಂತ ಇರುವಂತ ಸಮಯಗಳನ್ನ ಕಡಿಮೆ ಮಾಡಿ ನಿಮಗೆ ಶಾಲೆ ಕಳಿಸೋದಕ್ಕೋಸ್ಕರ ಸಮಾಜ ಸಮುದಾಯ ಹತ್ರನೇ ಟೀಚರ್ ಶಾಲೆಯನ್ನೇ, ಇಡೀ ಶಾಲೆಯನ್ನೇ ಇಲ್ಲಿಗೆ ತಗೊಂಬಂದಂಗೆ ಅವರು, ಗೊತ್ತಾ? ಹಾಗಾಗಿ ಇವಾಗಾಗ್ಲೇ ಸಮಯ ಕೂಡ ಬಹಳಷ್ಟು ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ತಂದೆ ತಾಯಿ ಕೂಡ ಯಾವ್ದಾದ್ರೂ ಒಂದು ಸಭೆ ಐತೆ ಅಂದಾಗೆ ನೀವು ಬರೋದಾದ್ರೆ ನೀವು ಮನೆಯಲ್ಲಿ ಅಡಿಗೆ ಪಾಲು ಏನೈತಲ್ಲ ಕೆಲಸವನ್ನ ನಾವು ಸಹಿತ ಮಾಡ್ತೀವಿ, ಮೊದಲು ಶಾಲೆಗೆ ಒಂದು ತಾಸು ಬಂದು ಹೋಗಿ ಅಂತ ಹೇಳಿ. ಅಥವಾ ಈ ತರ ಕಾರ್ಯಕ್ರಮವನ್ನು ಏನಾದ್ರು ಮಾಡ್ತಾರೆ ಅಂದಾಗ ಇಲ್ಲಿಗೆ ಒಂದು ತಾಸು ಬಂದು ಕುಂತ್ಕೊಳ್ರಿ ಅಂತ ಹೇಳಿ ನಿಮಗೆ ತಿಳಿಸೋದ್ರಷ್ಟೇ ಅಲ್ಲ, ನಿಮ್ಮ ತಂದೆ ತಾಯಿಗೆ ತಿಳಿಸಿದ್ರೆ ಇನ್ನು ನಿಮ್ಮ ಮನೆ, ನೀವು, ನಿಮ್ಮ ಕುಟುಂಬ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ.
ಅವೆಲ್ಲ ನಿಮ್ಮ ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ನೆಕ್ಸ್ಟ್ ನೀವೇನಾದ್ರೂ ಜಾಬ್ ತಗೋಬೇಕಾದ್ರೆ, ಏನಾದ್ರೂ ನೀವು ಸೈನ್ಸ್ ಮಾಡ್ಬೇಕಾದ್ರೆ, ಬಿ ಕಾಮ್ ಮಾಡ್ಬೇಕಾದ್ರೆ, ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ, tenth is very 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 best time. Tenth ಅಲ್ಲಿ ನಿಜವಾಗ್ಲೂ ನಾವು ಓದ್ಬೇಕಾದ್ರೆ ನಮಗೆ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ನಾವು ಬರಿತಾ ಇದ್ದೀವಿ. ಎಷ್ಟು ಮಾರ್ಕ್ಸ್ಗೆ? Hundred hundred. But ಈ ಹಂಗಲ್ಲ, ನಿಮಗೆ ಟ್ವೆಂಟಿ ಆಫರ್ ಮಾರ್ಕ್ಸ್ ನಿಮಗೆ ಎಷ್ಟು? ಟ್ವೆಂಟಿ ಆಫರ್, ಹೌದಲ್ಲ? ಮತ್ತೆ ಇನ್ನು ನೀವು ಇನ್ನು ನೀವು ಎಷ್ಟು ನೀವು ಹದಿನೈದು ಮಾರ್ಕ್ಸ್ ಎಷ್ಟು ನೀವು ನೀವು ಬರೀ ಎಷ್ಟು ಮಾರ್ಕ್ಸಿಗೆ? ಫಿಫ್ಟೀನ್. ಬಟ್ ಆದ್ರೂ ನಮ್ಮ ಹುಡುಗರು ಸೆಕೆಂಡ್ ಟೆಂತ್ ಹುಡುಗರು ಫೇಲ್ ಆಗ್ತಾ ಇದ್ದಾರೆ. ಯಾಕೆ ಯಾಕೆ ನೀವು ಅಷ್ಟು ಪರ್ಸೆಂಟೇಜ್ ಕಮ್ಮಿ ತೊಂತಾ ಇದ್ದೀರಾ? ಪ್ಲೀಸ್ ದಯವಿಟ್ಟು ಅಪ್ಪ ಅಮ್ಮಂದಿರ ಅಪ್ಪ ಅಮ್ಮಂದಿರ್ಕಿಂತ ನೀವು ಟೆಂತ್ ಇದ್ದಾರೆ ಎಲ್ಲ ಹುಡುಗರು, ಬಾಯ್ಸ್, ಹಲೋ, ಹುಡುಗಿಯರು ಚೆನ್ನಾಗಿ ಓದ್ತಾ ಇದ್ದಾರೆ, ಬಾಯ್ಸ್ ಹುಡುಗರು ಚೆನ್ನಾಗಿ ಓದ್ಬೇಕು. ನಾನು ನೋಡ್ರಿ, tenth is life in turning point, student life is golden life. ಅದು ಹೇಳಕ್ಕಷ್ಟೇ ಸುಂದರ, ಅದನ್ನ ಜೀವನದಲ್ಲಿ ಅದನ್ನ ನಾವು ತಗೋಬೇಕು. ಯಾವ ಗೊತ್ತಾ? ನಾವು ಚೆನ್ನಾಗಿ ಓದಿದಾಗ, ನಾವು ಚೆನ್ನಾಗಿ ಮಾರ್ಕ್ಸ್ ಕೊಂಡಾಗ ನಮ್ಮ ಟೀಚರ್ಸ್ಗೆ, ಹೆಡ್ ಮಾಸ್ಟರ್ಗಳಿಗೆ, ಆಮೇಲೆ ಅಪ್ಪ ಅಮ್ಮಂದರಿಗೆ, ಸಂಬಂಧಿಕರಿಗೆ, ಅಕ್ಕ ತಮ್ಮಂದರಿಗೆ ಖುಷಿ ಆದಷ್ಟು ಬೇರೆ ಯಾರಿಗೂ ಆಗಲ್ಲ. ಯಾಕ್ ಗೊತ್ತಾ? ನಿಮ್ಮ ಮಾಸ್ಟರ್ ನಿಮ್ಗೆ ನಿಮ್ ಕಡೆಯಿಂದ ನಿಮ್ ಕಡೆ ಅಮೌಂಟ್ ಏನು ಕೇಳಲ್ಲ ಅವರು, ಚೆನ್ನಾಗಿ ಓದ್ಲಪ್ಪ ಅಂತಾರೆ ಅಷ್ಟೇ. ನಿಜವಾಗ್ ಪಾಪ ನಮ್ಮ ವಿ ವಿ ಗೊಂಡ್ಪಾಲ್ ಸರ್ ಅವರು, ನಮ್ಮ ಸಹ ಶಿಕ್ಷಕರು, ಸಂಡೇ ಇರುವಾಗ ಕೂಡ ನಿಮಗೆ ಬೆಳಗ್ಗೆ ಎಷ್ಟು ಕ್ಲಾಸ್ ನಿಮಗೆ ತೊಂತಾರ? ಯಾಕೆ ತೊಂತಾರ? ನಮ್ಮ ಶಾಲೆ ಮಕ್ಕಳು, ನಮ್ಮ ವಾರ್ಡಿನ ಮಕ್ಕಳು ಚೆನ್ನಾಗಿ ಓದ್ಲಿ, ನಮ್ಮಂಗ K S I S officer ಆಗ್ಲಿ ಅಂತೇಳಿ. ಬಟ್ ಆದ್ರೆ ನೀವು ಓದ್ತಾ ಇದ್ದೀರಾ, ಆದ್ರೂ ಕೂಡ ಇಡೀ ಜಿಲ್ಲೆಗೆ ಸರ್ಕಾರಿ ಪ್ರೌಢಶಾಲೆ ಎಲ್ಲ ಫಸ್ಟ್ ಆಗಿ ಬರಬೇಕು. ಆರ್ನೂರ ಇಪ್ಪತ್ತೈದಕ್ಕೆ ಆರು ಇಪ್ಪತ್ತೈದು ತಗೋಬೇಕು. ಅಂದಾಗ ಮಾತ್ರ ನಮ್ಮ ಶಾಲೆ, ನಮ್ಮ ಓಣಿ, ನಮ್ಮ ಜನತೆಲ್ಲ, ನಮ್ಮ ಗಂಗಾವತಿ, ನಮ್ಮ ಜಿಲ್ಲೆಗೆ ನಿಮ್ಮ ಹೆಸರು ಒಂದು ಕೀರ್ತಿ ಬರುತ್ತದೆ. ನಾವು ನೋಡಿಲ್ಲ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಅಲ್ಲಿ ನಾವು ಇಲ್ಲಿ ಇಟ್ಟಿದ್ದೀವಿ. ಯಾಕೆ ಇಟ್ಟಿವಿ ಅಂದ್ರೆ, ಅವ್ರು ಓದ್ಬೇಕಾದ್ರೆ ದೀಪದ ಬೆಳಕಿನಲ್ಲಿ ಓದ್ತಾ ಇದ್ರು. ಎಲ್ಲಿ? ದೀಪದ ಬೆಳಕಿನಲ್ಲಿ. ಅವಾಗ ಬಹಳ ಕಷ್ಟ ಇತ್ತು ಅವರಿಗೆ. ಆದ್ರೂ ಕೂಡ ವಿಶ್ವಕಂಡ ಮಹಾನಾಯಕ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಕಂಡ ಮಹಾನಾಯಕ. ಬಟ್ ನಮಗೆ ಶಾಲೆಯಲ್ಲಿ ಸರ್ಕಾರದ ಕಡೆಯಿಂದ ಉಚಿತವಾಗಿ ಊಟ, ಬಟ್ಟೆ, ಪುಸ್ತಕ, ಖಾಲಿ ನೋವು, ನಿಮ್ ಚಪ್ಪಲಿ, ಬೂಟು ಎಲ್ಲ ಕೊಡ್ತಾರೆ. ಯಾಕೆ? ನಮ್ಮ ಮಕ್ಕಳು ಚೆನ್ನಾಗಿ ಶಾಲೆಗೆ ಬರ್ಲಿ ಅಂತೇಳಿ. ಮತ್ತೆ ಬಾಳೆಹಣ್ಣು, ತತ್ತಿ ಯಾಕೆ ಕೊಡ್ತಾರೆ ನಿಮಗೆ? ನಮ್ಮ ಹುಡುಗ ಶಾಲೆಗೆ ಚೆನ್ನಾಗಿ ಬರ್ಲಿ ಅಂತೇಳಿ. ಆದ್ರೆ ನೀವು ಓದ್ಬೇಕು, ಓದ್ಲೇಬೇಕು. ನೀವು ಇಷ್ಟು ದಿನ ಏನ್ ಮಾಡ್ರೆ ನಮಗೆ ಅದು ಬೇಕಾಗಿಲ್ಲ. ಇನ್ನು ಮುಂದೆ ಆದ್ರೂ ಕೂಡ ಟೈಮ್ ಟೇಬಲ್ ನೀವು ಹಾಕೋರಿ. ಹಲೋ, ನೀವು ನೀವು Kannada, English, maths, science, social ಇದೆಲ್ಲ ಟೈಮ್ ಟೇಬಲ್ ನೀವು ತಗೋಬೇಕು. ಕನ್ನಡಕ್ಕೆ ಇಷ್ಟು ಟೈಮು, ಇಂಗ್ಲೀಷ್ ಎಷ್ಟು, ನೀವು ಅಂತ ನೀವು ಟೈಮ್ ಟೇಬಲ್ ನೀವು ಹಾಕೊಂಡು ನೀವು ಓದಿದ್ರೆ ಎಲ್ಲರೂ ಏಯ್ಟಿ ಫೈವ್ ಏಯ್ಟಿ ಫೈವ್ ಇದು ಟೆಂತ್ ಹುಡುಗರು ಏಯ್ಟಿ ಫೈವ್ ಏಯ್ಟಿ ಫೈವ್ ಪಾಸ್ ಆಗ್ಲೇಬೇಕು. ಆಗ್ತೀರಾ? ಆಗ್ತೀರಾ? ಧ್ವನಿ ಇಲ್ಲ. ನೀವು ಪಾಸ್ ಆದ್ರೆ ನಮಗೂ ಒಂದು ಖುಷಿ. ಇದು ನೋಡಿ, ಪಾಪ ನಮ್ಮ ತಾಯಿಯವರು ಶಾಲೆಗೆ ಕಲ್ತಿಲ್ಲ, ಆದ್ರೆ ಅವ್ರ ಮಕ್ಕಳನ್ನ ದೊಡ್ಡನಾಗಿ ಮಾಡಿಲ್ಲ. ಅವ್ರ ಮಕ್- ಅವ್ರ ಮಕ್ಕಳು ನೀವೇ ನಮ್ ಶಾಲೆ ನೋಡಿ, ಪ್ರತಿಯೊಂದು ತಿಂಗಳ ಕೂಡ ಶಾಲೆ ಬಂದು ಯಾಕಂತಾರ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ, ನಾನು ಹಿಂಗ ಆಗ್ಬಿಟ್ಟೆ, ನಮ್ಮ ಮಕ್ಕಳು ಹಂಗ ಆಗ್ಬಾರ್ದು, ನಮ್ಮ ವಾರ್ಡಿನ ಮಕ್ಕಳು ಹಂಗ ಆಗ್ಬಾರ್ದು ಅಂತೇಳಿ ಪ್ರತಿ ತಿಂಗಳ ಸರ್ಕಾರಿ ಶಾಲೆಗೆ, ಅಂಗನವಾಡಿ ಶಾಲೆಗೆ ಭೇಟಿ ಕೊಟ್ಟು ನಿಮಗೆ ಹೇಳ್ತಾರೆ. ಅವ್ರು ಹೇಳುವ ಒಂದೊಂದು ಮಾತು ನೀವು ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಹಾಗಾಗಿ ನಮ್ಮ ಓಡಿರುವಂತಹ ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಕೀರ್ತಿಯನ್ನು ನೀವು ಬೆಳೆಸಬೇಕು.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ವಿವಿ ಗೊಂಡಬಾಳ, ನಗರಸಭೆ ಸದಸ್ಯರಾದ ಶ್ರೀಮತಿ ಹುಲಿಗೆಮ್ಮ ಕಿರಿಕಿರಿ, ಕಾಂಗ್ರೆಸ್ನ ಯುವ ಮುಖಂಡರಾದ ಪರಶುರಾಮ ಕಿರಿಕಿರಿ, ಹುಸೇನಪ್ಪ ಹಂಚಿನಾಳ, ಹುಲುಗಪ್ಪ ಮಾಸ್ತರ್ ಹಾಗೂ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.